ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಮೋಘ ಚರಿತ್ರೆ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಬಹಳಷ್ಟು ಸಂಚಿಕೆಯಿಂದ ನಿಮ್ಮ ಮುಂದೆ ಈ ಕಾರ್ಯಕ್ರಮದಲ್ಲಿ ಬರುವಂತೆ ಕರ್ತನಾದ ಯೇಸು ಕ್ರಿಸ್ತನ ಕೃಪೆ ಕೊಟ್ಟಿದ್ದಾನೆ. ಮಾತ್ರವಲ್ಲ, ಅನೇಕ ಸಂಚಿಕೆಗಳಾಗಿ ಯೇಸು ಕ್ರಿಸ್ತನ ಜೀವನ ಚರಿತ್ರೆ ನಾವು ಕಲಿತಿದ್ದೇವೆ. ಯೇಸು ಕ್ರಿಸ್ತನ ಕುರಿತಾಗಿ ಕಲಿಯುವಂಥದ್ದು ನಮಗೆ ಒಂದು ಅಮೂಲ್ಯ ಸಂಗತಿಯಾಗಿರ್ತದೆ. ಈ ಕಾರ್ಯಕ್ರಮದ ಮೂಲಕವಾಗಿ ಅನೇಕರು ಯೇಸು ಕ್ರಿಸ್ತನ ಕಂಡುಕೊಳ್ಳುವುದಕ್ಕೂ ಸಾಧ್ಯವಾಯಿತು ಎಂಬುದರಲ್ಲಿ ಕೇಳಿಕೊಳ್ಳುವುದರಲ್ಲಿ ನಮಗೆ ಬಹಳ ಸಂತೋಷವಾಗ್ತಾ ಇದೆ. ಇವತ್ತಿನ ಕಾರ್ಯಕ್ರಮ ನಾವು ಮುಂದುವರಿಸಲಿಕ್ಕೆ ಬಯಸ್ತೇವೆ. ನಮ್ಮ ಮಧ್ಯದಲ್ಲಿ ಕಲಿಸಿಕೊಡುವುದಕ್ಕಾಗಿ ಬೆಂಗಳೂರಿನಲ್ಲಿ ಸೇವೆ ಮಾಡುತ್ತಿರುವಂಥ ಪಾಸ್ಟರ್ ಸಜಿ ವರ್ಗೀಸ್ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ಅವರನ್ನು ಸ್ವಾಗತಿಸೋಣ. Pastor, praise the Lord.
Praise Lord.
ಪ್ರೀತಿಯ ವೀಕ್ಷಕರೇ, ಕಳೆದ ಸಂಚಿಕೆಗಳಲ್ಲಿ ನಾವು ಹೇಳಿದ ಹಾಗೆ ಯೇಸು ಕ್ರಿಸ್ತನ ಅಥವಾ ಕಟ್ ಮಾಡಿ ಪ್ರೀತಿಯ ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ನಾವು ನೋಡಿದ ಹಾಗೆ ಅನೇಕ ವಿಷಯಗಳನ್ನು ಕಲಿತಾ ಬಂದ ಯೇಸು ಕ್ರಿಸ್ತನ ಸೇವಾ ಜೀವಿತದಲ್ಲಿ ಈಗ ಮುಖ್ಯವಾದ ಸತ್ಯವೇದದಲ್ಲಿ ಮುಖ್ಯವಾದಂಥ ಅಥವಾ ಪ್ರಾಮುಖ್ಯವಾದ ಕೀ ವಾಕ್ಯಕ್ಕೆ, ಕೀ ಅಧ್ಯಾಯಕ್ಕೆ ನಾವು ಬಂದಿರ್ತೇವೆ. ನಾವು ಕೇಳಿಕೊಳ್ಳುವ ನಿಕೋದೇಮನ ಒಂದು ಸಂಭಾಷಣೆ, ಆ ವಿಷಯದಲ್ಲಿ ನಾವು ಇವತ್ತು ಕಲೀಲಿಕ್ಕಿದ್ದೇವೆ. ನಮ್ಮದಲ್ಲಿ ಸೇವಕರಲ್ಲಿ ನಾವು ಕೇಳೋಣ, ಆ ವಿಷಯದಲ್ಲಿ ನಾವು ಕಲಿತುಕೊಳ್ಳೋಣ. ಫಸ್ಟ್ ನಿಕೋದೇಮನ ಸಂಭಾಷಣೆ ಸತ್ಯವೇದದಲ್ಲಿ ಮುಖ್ಯವಾದಂಥ ಒಂದು ಭಾಗವಾಗಿರ್ತದೆ.
ಹೌದು,
ಅದರ ಬಗ್ಗೆ ನಮಗೆ ವಿವರಿಸ್ಬೋದಾ?
ಖಂಡಿತ. ನಾವು ಯೇಸು ಕ್ರಿಸ್ತನ ಜೀವನ ಚರಿತ್ರೆಯನ್ನು ಕಲಿಯುವಾಗ ಈ ಭಾಗವನ್ನು ಹೊರತುಪಡಿಸಿ ನಮಗೆ ಕಲಿಯುವುದಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಸತ್ಯವೇದದಲ್ಲಿ ಬಹಳ ಪ್ರಾಮುಖ್ಯವಾದಂತಹ ಒಂದು ಅಧ್ಯಾಯ. ಯೇಸು ಕ್ರಿಸ್ತನು ನಿಕೋದಮನೊಂದಿಗೆ ಮಾಡಿದ ಸಂಭಾಷಣೆ ಮಧ್ಯೆ ಯೇಸು ಹೇಳಿದಂತಹ ಮಾತಾಗಿದೆ. 16ನೇ ವಾಕ್ಯ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು ಎಂಬ ಆ ಒಂದು ವಾಕ್ಯ.
ಎಷ್ಟು
ಅಂದರೆ ಇಡೀ ಬೈಬಲ್ನ ಕೀ ವರ್ಡ್ ಏನೆಂಬುದಾಗಿ ಕೇಳಿದ್ರೆ ಯೋಹಾನ 3:16.
ಒಂದು
ಈಗ ನಾವು ಯೇಸು ಕ್ರಿಸ್ತನ ಆ ಸೇವಾ ಜೀವಿತ, ಆತನ ಪ್ರಯಾಣವನ್ನು ಕಲಿಯುತ್ತಾ ಇದ್ದೇವೆ. ಆತನು ಈಗ ಯೂದಾಯ ಪ್ರಾಂತ್ಯಕ್ಕೆ ಬರ್ತಾ ಇದ್ದಾನೆ. ಯೂದಾಯದಿಂದ ಆತನು ಸೇವೆಯನ್ನು ಆರಂಭಿಸಿ ಜಸ್ಟ್ ಕಾನಾ ಊರಿನ ಮದುವೆಗಾಗಿ ಗಲೀಲಾಯಕ್ಕೆ ಹೋಗಿ, ಆಮೇಲೆ ಯೇಸು ಕ್ರಿಸ್ತನು ಪಸ್ಕ ಹಬ್ಬವನ್ನು ಆಚರಿಸುವುದಕ್ಕಾಗಿ ಯೂದಾಯ ಪ್ರಾಂತ್ಯಕ್ಕೆ ತಿರುಗಿ ಬಂದನು Jerusalem ಇಗೆ. Jerusalem ಇನಲ್ಲಿ ಆತನು ಮಾಡಿದ ಪ್ರಾಮುಖ್ಯವಾದ ಎರಡು ಸಂಗತಿಗಳಾಗಿದೆ. ಒಂದು Jerusalem ದೇವಾಲಯ ಶುದ್ಧೀಕರಣ, ಇನ್ನೊಂದು ಫರಿಸಾಯರ ಪ್ರಮುಖನಾದ ನಿಕೋದಮನೊಂದಿಗೆ ಸಂಭಾಷಣೆ ಮಾಡಿಸಿತು. ಕಳೆದ ಕ್ಲಾಸಿನಲ್ಲಿ ನಾವು ದೇವಾಲಯ ಶುದ್ಧೀಕರಣಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಸಂಗತಿಗಳನ್ನು ನಾವು ನೋಡಿಕೊಂಡೆವು. ಈಗ ನಾವು ನಿಕೋದಮನ ಕುರಿತಾಗಿ, ಯೇಸುಕ್ರಿಸ್ತನು ಆತನೊಟ್ಟಿಗೆ ಸಂಭಾಷಿಸಿದ ವಿಷಯಗಳ ಕುರಿತಾಗಿ ಸ್ವಲ್ಪ ಕಲಿಯೋದಕ್ಕೆ ಹೋಗೋಣ. 3ನೇ ಅಧ್ಯಾಯ ತೆಗೆಯೋಣ. ಯೋಹಾನ ಸುವಾರ್ತೆ 3ನೇ ಅಧ್ಯಾಯ. ನಿಕೋದಮನು ಅಂದಿನ ಹಿರಿಯ ಸಭೆಯ ಒಬ್ಬ ಪ್ರಧಾನಿಯಾದಂತಹ ಮನುಷ್ಯ, ಅಂದರೆ ಒಬ್ಬ ಬೋಧಕನು ಎಂಬುದಾಗಿ ನಾವು ಆತನ ಕಲಿತೇವೆ. ಯೇಸುಕ್ರಿಸ್ತನು ಈಗಾಗಲೇ ಪ್ರಸಿದ್ಧನಾಗುತ್ತಾ ಬರ್ತಿದ್ದಾನೆ, ಅಂದರೆ ಜನರು ಆತನನ್ನು ಗುರುತಿಸಿಕೊಳ್ಳುವುದಕ್ಕೆ ಆರಂಭಿಸಿದನು. ಈಗ ನಾವು ಯೋಹಾನ ಸುವಾರ್ತೆ 2:23 ನೋಡುವಾಗ, ದಯಮಾಡಿ ಓದ್ತೀರಾ ಅದು?
ಆತನು ಪಸ್ಕ ಹಬ್ಬದ ಜಾತ್ರೆಯಲ್ಲಿ Jerusalem ಇನೊಳಗೆ ಇದ್ದಾಗ ಬಹುಜನರು ಆತನು ಮಾಡಿದ ಸೂಚಕಕಾರ್ಯಗಳನ್ನು ನೋಡಿ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು.
ನೋಡ್ರಿ, ಪಸ್ಕ ಹಬ್ಬಕ್ಕೆ ಯೇಸು Jerusalem ಇಗೆ ಬಂದಾಗ ಆತನು ದೇವಾಲಯ ಶುದ್ಧೀಕರಣದ ನಂತರ ಅನೇಕ ಅದ್ಭುತ ಸೂಚಕ ಕಾರ್ಯಗಳನ್ನು ಮಾಡಿದಾಗ ಜನರು ಆತನಲ್ಲಿ ನಂಬಿಕೆ ಇಟ್ಟರು. ಇದು ಒಂದು ವೇಳೆ ನಿಕೋದಮನನ್ನು ಯೇಸುಕ್ರಿಸ್ತನ ಬಳಿಗೆ ಆಕರ್ಷಿಸಿದ ಸಂಗತಿಯಾಗಿರ್ಬೋದು. ಯಾಕಂದರೆ ನಿಕೋದಮನು ಹೇಳ್ತಾ ಇದ್ದಾನೆ, ನೀನು ದೇವರಿಂದ ಬಂದವನು ಎಂಬುದಾಗಿ ನಾನು ಬಲ್ಲೆನು, ಯಾಕಂದರೆ ನೀನು ದೇವರಿಂದ ಬಂದವನಾದದ್ದರಿಂದಲೇ ಇಷ್ಟೊಂದು ಅದ್ಭುತಗಳನ್ನು ನೀನು ಮಾಡುತ್ತಾ ಇರುವಂಥದ್ದು, ಸಾಧಾರಣ ಜನರಿಗೆ ಇದು ಮಾಡುವುದಕ್ಕೆ ಸಾಧ್ಯವೇ ಅಲ್ಲ ಎಂಬುದಾಗಿ ನಿಕೋದಮನೇ ಅರ್ಥ ಮಾಡಿಕೊಂಡನು. ಆದ್ದರಿಂದ ಆ ಪಸ್ಕದ ಹಬ್ಬಕ್ಕೆ ನಿಕೋದಮನು ಇದ್ದನು. ಆದ್ದರಿಂದ ಒಂದು ವೇಳೆ ಮಾಡಿದ ಅದ್ಭುತಗಳನ್ನು ಆತನು ಕಂಡಿರ್ಬೋದು. ಆತನ ಆಡಿದ ಮಾತಿನ ಆ ಒಂದು ಪ್ರಭಾವಕ್ಕೆ ನಿಕೋದಮನು ಸೆಳೆದಿರಬಹುದು. ಆದ್ದರಿಂದ ನಿಕೋದಮನು ಯೇಸುಕ್ರಿಸ್ತನ ಬಳಿಗೆ ಬರುತ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ಅಲ್ಲಿ 3ನೇ ಅಧ್ಯಾಯದ 1ನೇ ವಚನಕ್ಕೆ ನಮಗೆ ಹೋಗೋಣ.
ಫರಿಸಾಯರಲ್ಲಿ ಯೆಹೂದ್ಯರ ಹಿರೀಸಭೆಯವನಾದ ನಿಕೋದೇಮನೆಂಬ ಒಬ್ಬ ಮನುಷ್ಯನಿದ್ದನು. ಅವನು ರಾತ್ರಿಯಲ್ಲಿ ಯೇಸುವಿನ ಬಳಿಗೆ ಬಂದು ಆತನಿಗೆ, ಗುರುವೇ.
ನೋಡ್ರಿ, ಫರಿಸಾಯರ ಹಿರಿಯ ಸಭೆಯ ಒಬ್ಬ ಮುಖ್ಯಸ್ಥನಾದ ಅಥವಾ ಬೋಧಕನಾದ ನಿಕೋದಮನು ರಾತ್ರಿ ಯೇಸುಕ್ರಿಸ್ತನ ಬಳಿಗೆ ಬರ್ತಾ ಇದ್ದಾನೆ. ಯಾಕಂದರೆ ಹಗಲು ಯೇಸುಕ್ರಿಸ್ತನ ಬಳಿಗೆ ಬಂದರೆ ಒಂದು ವೇಳೆ ಸಮಾಜದಲ್ಲಿರುವ ಆತನ ಸ್ಥಾನಕ್ಕೆ ಏನಾದರೂ ತೊಂದರೆ ಆಗ್ತದಾ, ಅಥವಾ ಜನರು ಆತನನ್ನು ಈತನು ಗಲೀಲಾಯದವನ ಸಂಗಡ ಇರುವವನು ಎಂಬುದಾಗಿ ಗುರುತಿಸಿಕೊಳ್ಳುತ್ತಾರೋ ಎಂಬ ಭಯದಿಂದ ಆತನು ಹಗಲು ಬರದೆ ರಾತ್ರಿ ಯೇಸುಕ್ರಿಸ್ತನ ಬಳಿಗೆ ಬರುತ್ತಿದ್ದಾನೆ. ಇಲ್ಲಿ ನಾವು ಯೇಸುವಿನಿಂದ ಕಲಿಯತಕ್ಕಂಥ ಒಂದು ಪಾಠ, ಯೇಸುಕ್ರಿಸ್ತನ ಬಳಿಗೆ ಯಾರಿಗೂ ಯಾವ ಸಮಯದಲ್ಲೂ ಬರ್ಬೋದಿತ್ತು, ಹಗಲು ಬೇಕಂತ ಇಲ್ಲ, ರಾತ್ರಿಯೂ ಬರ್ಬೋದಿತ್ತು. ಇವತ್ತು ನಾವು ಯಾರದಾದರೂ ಪ್ರಧಾನರ ಅಥವಾ ಸ್ವಲ್ಪ ಸಮಾಜದಲ್ಲಿ ಗುರುತಿಸಿಕೊಂಡಂತಹ ಅಥವಾ ಅಧಿಕಾರಿಗಳ ಮನೆಗೆ ಹೋಗಬೇಕಾದ್ರೆ ನಾವು ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೆಗಿಬೇಕು.
ನಾವು ಬರಲ್ಲ, ನೀವು ಫ್ರೀ ಇದ್ದೀರಾ ಎಂಬುದಾಗಿ ಕೇಳಿ. ವಿದೇಶಗಳಲ್ಲೆಲ್ಲ ಆ ರೀತಿ ಒಂದು ವ್ಯವಸ್ಥೆ ಇದೆ. ಆದರೆ ಯೇಸು ಕ್ರಿಸ್ತನ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾರಿಗೂ ಯಾವ ಸಮಯದಲ್ಲೂ ಬೇಕಾದರೂ ಅಪ್ರೋಚ್ ಮಾಡ್ಬೋದಿತ್ತು. ಅಷ್ಟು ಸರಳವಾದಂಥ ಒಬ್ಬ ವ್ಯಕ್ತಿತ್ವವಾಗಿತ್ತು ಯೇಸು ಕ್ರಿಸ್ತಂದು. ನಾನು ಅನೇಕ ಸಾರಿ ಆಶ್ಚರ್ಯಪಟ್ಟಿದ್ದೇನೆ, ಈ ಯೇಸು ಸ್ವಾಮಿಯನ್ನು ಸೇವಿಸುವಂತಹ ಇವತ್ತು ಅನೇಕ ದೇವ ಸೇವಕರುಗಳು, ದೊಡ್ಡ ದೊಡ್ಡ ಪಾಸ್ಟರ್ಗಳು, ಅವರನ್ನು ನಾವು ಭೇಟಿಯಾಗಬೇಕಾದ್ರೆ ಸರಳವಾಗಿ ಈಸಿಯಾಗಿ ಭೇಟಿಯಾಗೋಕ್ಕಾಗಲ್ಲ. ನಾವು ಅನೇಕ ಬಾಗಿಲುಗಳನ್ನು ದಾಟಿ, ಅನೇಕ ತಡೆಗಳನ್ನು ದಾಟಿ ಹೋಗಬೇಕು, ಆದರೆ ಮಾತ್ರ ಅವ್ರನ್ನ ಸಿಗುವಂಥದ್ದು. ಆದರೆ ಯೇಸು ಹಾಗಿರಲಿಲ್ಲ. ಮಧ್ಯರಾತ್ರಿ ಆದರೆ ಮಧ್ಯರಾತ್ರಿ, ಯಾವಾಗ ಬೇಕಾದರೂ ಜನರಿಗೆ ಆತನನ್ನು ಹುಡುಕಿಕೊಂಡು ಹೋಗುವಂತಹ ಆತನು ಲಭ್ಯವಾಗ್ತಾ ಇದ್ದ ಜನರಿಗೆ. ಅದು ಬಹಳ ಮುಖ್ಯವಾಗಿ ಯೇಸುವಿನಿಂದ ನಾವು ಕಲಿಯತಕ್ಕಂಥ ಒಂದು ಸಂಗತಿ. ಅದು ಮಾತ್ರವಲ್ಲ, ಈ ಯೇಸುವಿನ ಒಂದು ಪ್ರತ್ಯೇಕತೆ, ಯೇಸುವಿನ ಬಳಿಗೆ ಬರಲಿಕ್ಕೆ ಸ್ಥಳ, ಸಮಯ, ಕಾಲ ಏನು ಒಂದು ಅಡ್ಡಿ ಅಲ್ಲ. ಇವತ್ತು ನಾನು ಯಾರನ್ನೂ ಟೀಕಿಸುವಂಥದ್ದಲ್ಲ. ಅನೇಕ ದೇವರುಗಳಿಗೆ ಬಳಿಗೆ ಹೋಗಬೇಕಾದ್ರೆ ಸಮಯ ನೋಡಬೇಕು, ಕಾಲ ನೋಡಬೇಕು, ಹಾಗೆಲ್ಲ ಇದ್ದರೆ ಮಾತ್ರ ಅವರ ಬಳಿಗೆ ಹೋಗಲಿಕ್ಕೆ ಸಾಧ್ಯ. ಮತ್ತು ಎಲ್ಲ ಕಡೆ ಹೋಗೋಕ್ಕಾಗಲ್ಲ, ಅವರು ಇರುವ ಕಡೆಗೆ ಹೋಗಬೇಕು, ಹಾಗೆಲ್ಲ ಇದೆ. ಆದರೆ ಯೇಸು ಕ್ರಿಸ್ತನು ಅದಕ್ಕಿಂತ ಎಲ್ಲ ವ್ಯತ್ಯಸ್ತನು. ಯಾರಿಗೆ ಯಾವಾಗ ಬೇಕಾದರೂ, ಅದಕ್ಕೆ ಇಬ್ರಿಯ ಪತ್ರಿಕೆ 4ನೇ ಅಧ್ಯಾಯದಲ್ಲಿ ಓದ್ತೇವೆ, ಸಮಯೋಚಿತವಾದ ಸಹಾಯ ದೊರಕುವ ಹಾಗೆ ಯಾವಾಗ ಬೇಕಾದರೂ ನಮಗೆ ಆತನ ಕೃಪಾಸನದ ಬಳಿಗೆ ಹೋಗ್ಬೋದು ಅಂತೇಳಿ. ಅದರಿಂದ ಯೇಸು ಕ್ರಿಸ್ತನು ಸದಾ ಸಿದ್ಧನಾದ ದೇವರು, ಯಾರಿಗೂ ಯಾವಾಗ ಬೇಕಾದರೂ, ಅದಕ್ಕೆ ಟೈಮ್ ಇಲ್ಲ, ಅದಕ್ಕೆ ಇಂತಿಂಥ ನಿರ್ದಿಷ್ಟ ದಿವಸ ಅಂತ ಇಲ್ಲ. 365 ದಿವಸವೂ ನಮಗೆ ಯೇಸು ಕ್ರಿಸ್ತನ ಬಳಿಗೆ ಹೋಗಬಹುದು. ಅದು ದೇವರ ಒಂದು ಪ್ರತ್ಯೇಕತೆ ಅಂತ. ಅದು ಯೇಸು ಕ್ರಿಸ್ತನಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯ. ಅದು ಹಗಲಾಗಲಿ ರಾತ್ರಿ ಆಗಲಿ, ಅದು ದಿವಸದ ಯಾವುದೇ ಸಮಯದಲ್ಲಾಗಲಿ ಸೀದಾ ನಮಗೆ ಯೇಸು ಕ್ರಿಸ್ತನ ಬಳಿಗೆ ಹೋಗುವಂಥ ಒಂದು ಆಕ್ಸಸ್ ಇತ್ತು ಅಂದಿನ ಕಾಲದಲ್ಲಿ. ಅದು ನಾವಲ್ಲಿ ಕಲಿಯತಕ್ಕಂಥ ಒಂದು ಆತ್ಮಿಕ ಪಾಠ. ಈಗ ಆತನು ಯೇಸು ಕ್ರಿಸ್ತನನ್ನು ಸಂಬೋಧನೆ ಮಾಡುವುದು 2ನೇ ವಚನದಲ್ಲಿ,
ನಿಕೊದೇಮನೆಂಬ ಮನುಷ್ಯನಿದ್ದನು. ಅವನು ರಾತ್ರಿಯಲ್ಲಿ ಯೇಸುವಿನ ಬಳಿಗೆ ಬಂದ ಆತನಿಗೆ, ಗುರುವೇ, ನೀನು ದೇವರ ಕಡೆಯಿಂದ ಬಂದ ಬೋಧಕನೆಂದು ಬಲ್ಲೆನು.
ಗುರುವೇ. ಅಂದರೆ ಯೇಸು ಸ್ವಾಮಿಯನ್ನು ಅವನು ಸಂಬೋಧನೆ ಮಾಡುವಂಥದ್ದು ಗುರುವೇ ಅಥವಾ ರಬ್ಬಿ ಎಂಬ ಪದವನ್ನು ಆತನು ಉಪಯೋಗಿಸ್ತಾ ಇದ್ದಾನೆ. ಆಮೇಲೆ ಆತನು ಹೇಳ್ತಿದ್ದಾನೆ, ನೀನು ದೇವರ ಕಡೆಯಿಂದ ಬಂದವನು, ಅಲ್ಲದಿದ್ದರೆ ಈ ಸೂಚಕ ಕಾರ್ಯಗಳನ್ನು ನಿನಗೆ ಮಾಡಲಿಕ್ಕೆ ಆಗುತ್ತಿರಲಿಲ್ಲ ಎಂಬುದಾಗಿ ನಾನು ನಂಬ್ತಾ ಇದ್ದೇನೆ ಎಂಬುದಾಗಿ.
ಬಂದ
ನೋಡಿ, ಯೇಸು ಕ್ರಿಸ್ತನನ್ನು ಆತನು ಭೇಟಿಯಾದಾಗ ಆಡಿದ ಮಾತುಗಳು ಬಹಳಷ್ಟು ಪ್ರಶಂಸನೀಯವಾದಂತಹ ಮಾತುಗಳು. ನೀನು ದೇವರ ಕಡೆಯಿಂದ ಬಂದವನು, ನೀನು ಮಾಡುವಂತಹ ಸೂಚಕ ಕಾರ್ಯಗಳು, ನೀನು ಪರಲೋಕದಿಂದ ಬಂದಂತಹ ಒಬ್ಬ ಉಪದೇಶಕ ಎಂಬಿತ್ಯಾದಿ ಸಂಗತಿಗಳನ್ನೆಲ್ಲ ಹೇಳಿದಾಗ ಯೇಸು ಸ್ವಾಮಿ ಆತನಿಗೆ ಅದರ ಬಗ್ಗೆ ಏನೂ ತಿರುಗಿ ಹೇಳ್ತಾ ಇಲ್ಲ. ಅಷ್ಟೊಂದು ಪ್ರಶಂಸೆ, ಒಳ್ಳೆಯ ಮಾತುಗಳನ್ನು ಯೇಸುವಿನ ಕುರಿತಾಗಿ ಹೇಳಿದಾಗ್ಯೂ, ಹೌದು ನೀನು ಹೇಳಿದ ಹಾಗೆ ಸರಿ, ಅದು ನಿನಗೆ ಮಾತ್ರ ಈ ಪ್ರಕಟಣೆ ದೇವರು ಕೊಟ್ಟಿದ್ದಾನೆ, ಬೇರೆ ಎಲ್ಲರೂ ಅದನ್ನು ಅರ್ಥ ಮಾಡಿಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಏನು ಇವತ್ತಿನ ನಾಯಕರು ಹೇಳುವ ಹಾಗೆ ಯೇಸು ಸ್ವಾಮಿ ಅದಕ್ಕೆ ಮುಖಾನೇ ತಿರುಗಿಸಲಿಲ್ಲ. ಅವನು ಹೇಳಿದಂತಹ ಆ ಒಳ್ಳೆಯ ಮಾತುಗಳಿಗೆ ಆತನು ಯಾವುದೇ ಪ್ರತಿಕ್ರಿಯೆ ವ್ಯಕ್ತಪಡಿಸದೆ ಸೀದಾ ಮೂರನೇ ವಾಕ್ಯಕ್ಕೆ ಬರುವಾಗ ಯೇಸು ಅವನಿಗೆ ಹೇಳ್ತಿದ್ದಾನೆ. ಇಷ್ಟು ಹೇಳಿದಾಗ ಯೇಸು ತಿರುಗಿ ಅವನಿಗೆ ಹೇಳುವಂಥದ್ದು, ನಾನು ನಿಜ ನಿಜವಾಗಿ ನಿನಗೆ ಹೇಳುತ್ತೇನೆ,
ಅದಕ್ಕೆ ನಾನು ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ, ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ,
ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ
ಅವನು ದೇವರ ರಾಜ್ಯವನ್ನು ಕಾಣಲಾರನು ಅಂದನು.
ಅವನು ದೇವರ ರಾಜ್ಯವನ್ನು ಕಾಣಲಾರನು. ಆತನ ಮಾತುಗಳಿಗೆ ಯಾವುದೇ ಒಂದು ಪ್ರತ್ಯುತ್ತರ ಕೊಡದೆ, ಯಾವುದೇ ಪೀಠಿಕೆಗಳಿಲ್ಲದೆ ಸೀದಾ ವಿಷಯಕ್ಕೆ ಯೇಸು ಸ್ವಾಮಿ ಬರ್ತಾ ಇದ್ದಾನೆ. ಇಲ್ಲಿ ನಾನು ಯೇಸು ಸ್ವಾಮಿಯಿಂದ ಕಲಿತಂತಹ ಒಂದು ಪಾಠ, ನಮ್ಮನ್ನು ಜನರು ಹೆಚ್ಚಿಸಿ ಹೇಳುವಾಗ, ನಮ್ಮ ಬಗ್ಗೆ ಒಳ್ಳೆಯ ಕಾರ್ಯಗಳನ್ನು ಹೇಳುವಾಗ ನಾವು ಅದನ್ನು ಗಮನಕ್ಕೆ ಹಾಕಬಾರ್ದು. ಯಾಕೆಂದರೆ ದೇವರ ವಾಕ್ಯದಲ್ಲಿ ಸ್ವಾಮಿ ಒಮ್ಮೆ ಹೇಳಿದಂಥ ಒಂದು ಮಾತಿದೆ, ದೇವರ ಮುಂದೆ ದೊಡ್ಡವರ ಎನಿಸಿಕೊಳ್ಳುವುದು ಮನುಷ್ಯರ ಮುಂದೆ ದೊಡ್ಡವರ ಎನಿಸಿಕೊಳ್ಳುವುದು ದೇವರಿಗೆ ಹೇಯವಾಗಿದೆ ಅಂತ. ಹೇಯ ಎಂಬ ಪದ ಏನು ಅದಕ್ಕೆ ಉಪಯೋಗಿಸಿದ ಮೂಲ ಭಾಷೆಯ ಪದ ಅದು ಮಲವಾಗಿದೆ ಅಂತ ಅಲ್ವಾ? ಅಂದರು ಮನುಷ್ಯರ ಮುಂದೆ ಯಾರಾದರೂ ದೊಡ್ಡವರ ಎನಿಸಿಕೊಳ್ಳಲಿಕ್ಕೆ ಶ್ರಮಿಸಿದರೆ ಅದು ದೇವರು ಮಲ ಹೊತ್ತುಕೊಂಡ ಹಾಗೆ ಕಾಣ್ತಾನೆ ಅಂತ. ಈಗ ನಾವು ಯಾರಾದರೂ ನಾವು ತಿಂದ ಮಲವನ್ನು ಹೊತ್ತುಕೊಂಡು ನಡೆದ್ರೆ ಹೆಂಗಿರ್ತದೆ, ಎಷ್ಟು ಕೆಟ್ಟತನ ಅಲ್ವಾ? ಅಂದರೆ ಜನರ ಮುಂದೆ ನಾವು ಯಾರು ಹುಚ್ಚರಾಗ್ಬಿಡ್ತೇವೆ ಅಲ್ವಾ? ನಾವು ಸಾಧಾರಣ ಬಾತ್ರೂಮಿಗೆ ಹೋಗಿ ಅದನ್ನು ನೋಡದೆ ಫ್ಲಶ್ ಹೊಡೆದು ಬಿಡ್ತೇವೆ. ಯಾಕೆ? ಅದು ನಮಗೆ ಕಾಣಲಿಕ್ಕೂ ಇಷ್ಟ ಇಲ್ಲ. ಅಂದರೆ ಮನುಷ್ಯರ ಮುಂದೆ ಒಬ್ಬ ಮನುಷ್ಯ ದೊಡ್ಡವನಾಗಲಿಕ್ಕೆ ಶ್ರಮಿಸುವುದು ದೇವರ ಮುಂದೆ ಒಂದು ಮಲ ಇದ್ದಂಗೆ ಅಂತ. ಅಂದರೆ ದೇವರಿಗೆ ಅದು ಅಷ್ಟು ನೋಡಲಿಕ್ಕೆ ಇಷ್ಟ ಇಲ್ಲದ ಸಂಗತಿ, ಮನುಷ್ಯರ ಮುಂದೆ ದೊಡ್ಡವರಾಗುವಂಥದ್ದು. ಆದ್ದರಿಂದ ಇದು ಹೇಳಿದ ಯೇಸು ಕ್ರಿಸ್ತನು ಈ ಮನುಷ್ಯ ಅಂದರೆ ಒಬ್ಬ ಸಾಧಾರಣ ಮನುಷ್ಯ ಅಲ್ಲ, ಫರಿಸಾಯರ ಹಿರಿಯ ಸಭೆಯ ಒಬ್ಬ ಬೋಧಕ, ಒಬ್ಬ ಸ್ಟಾಟಸ್ ಉಳ್ಳತಕ್ಕಂಥ ಸಮಾಜದಲ್ಲಿ ಗೌರವ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಮನುಷ್ಯ. ಆತನು ಬಂದು ಯೇಸುಸ್ವಾಮಿ ಬಗ್ಗೆ ಇಷ್ಟು ಒಳ್ಳೆಯ ಸಂಗತಿ ಹೇಳಿದಾಗ, ಹೌದು ನೀನು ಹೇಳಿದಂತೆ ಅಂತ ಒಂದು ತಲೆನೂ ಯೇಸುಸ್ವಾಮಿ ಆಡಿಸಲಿಲ್ಲ. ಸೀದಾ ಅದನ್ನು ಗಮನಿಸದೆ ತನ್ನ ವಿಷಯಕ್ಕೆ ಆತನು ಬರ್ತಾ ಇದ್ದಾನೆ. ಇದು ಯೇಸುವಿನಿಂದ ನಾವು ಕಲಿಯತಕ್ಕ ಪಾಠ. ನಮ್ಮ ಕುರಿತು ಜನರು ಏನು ಹೆಚ್ಚಿಸಿ ಹೇಳುವಾಗ ನಾವು ಅದನ್ನು ಗಮನಕ್ಕೆ ತರಬಾರ್ದು. ಅದು ಒಬ್ಬ ಭಕ್ತನ ಸ್ವಭಾವ ಆಗಿರಬೇಕು.
ಮನುಷ್ಯರು ಹೇಳುವುದಾದ್ರೆ ಹೇಳಿ ಅಲ್ಲ,
ಅವರು ಹೇಳ್ತಾರೆ, ಯಾಕಂದರೆ ನಮ್ಮಲ್ಲಿ ಒಳ್ಳೆ ಗುಣ ಇದ್ದರೆ ಅವರು ಹೇಳ್ತಾರೆ. ಆದರೆ ಅದು ಅವರ ಒಂದು ಒಳ್ಳೆತನ.
ನಾವು ಗಮನಕ್ಕೆ ತರಬಾರ್ದು,
ಯಾಕಂದರೆ ನಾವು ಮನುಷ್ಯನ ಅಪ್ರಿಷಿಯೇಟ್ ಮಾಡಬೇಕು. ಯಾರಾದರೂ ಒಳ್ಳೆಯದು ಮಾಡಿದರೆ ನಾವು ಅದನ್ನು ಮುಕ್ತ ಕಂಠದಿಂದ ಪ್ರಶಂಸಿಸಬೇಕು.
ಹೊಗಳಬೇಕು.
ಯಾಕಂದರೆ ಯೇಸು ಕ್ರಿಸ್ತನು ಮಾಡಿದ್ದಾನೆ. ಈಗ ಕನಾನ್ಯ ಸ್ತ್ರೀಯ ನಂಬಿಕೆ ನೋಡಿ, ಶತಾಧಿಪತನ ನಂಬಿಕೆ ನೋಡಿ, ಇಂತಹ ಅನೇಕ ವ್ಯಕ್ತಿಗಳನ್ನು ಮುಕ್ತ ಕಂಠದಿಂದ ಯೇಸುವಿನೇ ಅವರ ನಂಬಿಕೆ ಇಸ್ರಾಯೇಲರಲ್ಲಿ ಇಲ್ಲ ಅಂತ ಎಲ್ಲರ ಮುಂದೆ ಪಬ್ಲಿಕ್ ಆಗಿ ಯೇಸು ಸ್ವಾಮಿ ಅಂಥವ್ರನ್ನ ಅಪ್ರಿಷಿಯೇಟ್ ಮಾಡಿದ್ದಾರೆ. ಅದು ನಾವು ಮಾಡಬೇಕು. ಆದರೆ ನಮ್ಮನ್ನೇ ಯಾರಾದರೂ ಅಪ್ರಿಷಿಯೇಟ್ ಮಾಡಿದರೆ ನಾವು ಅದನ್ನು ಗಮನಿಸಬಾರ್ದು, ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಬಾರ್ದು, ಅದನ್ನು ಹೊತ್ತುಕೊಂಡು ನಾವು ನಡೆಯಬಾರ್ದು. ನಾವು ಅದನ್ನು ಹೊತ್ತುಕೊಂಡು ನಡೆದರೆ ನಾವು ಮಲ ಹೊತ್ತುಕೊಂಡ ಹಾಗೆ ಅಂತ ಯೇಸು ಸ್ವಾಮಿಯ ಮಾತು. ಆದ್ದರಿಂದ ಜನರು ಪ್ರಶಂಸಿಸುವಂತಹ ಸಂಗತಿಗಳು ನಮ್ಮಲ್ಲಿದ್ದರೆ ಅವ್ರು ಹೇಳ್ತಾರೆ, ಯಾಕಂದರೆ ಮನುಷ್ಯರು ಹೇಳುವುದನ್ನು ಹೇಳದಿರ್ಲಿಕ್ಕೆ ಆಗಲ್ಲ, ಯಾಕಂದರೆ ಅವರು ಪ್ರಶಂಸೆ. ಆದರೆ ನಾವು ಅದನ್ನು ನಮ್ಮ ಮನೋಭಾವನೆ, ಒಂದು ಪ್ರಶಂಸೆ ಕೇಳುವಾಗ ನಮ್ಮ ಮನೋಭಾವನೆ ಹೇಗಿರಬೇಕು ಅಂತಂದರೆ ಅದನ್ನು ಆವಾಗಲೇ ಫ್ಲಶ್ ಹೊಡಿಬೇಕು ಅಂತ.
ಇಲ್ಲಾಂದರೆ
ಯಾರಾದರೂ ಪ್ರಶಂಸೆ ಹೇಳುವಾಗ ಆವಾಗಲೇ ಫ್ಲಶ್ ಟ್ಯಾಂಕಲ್ಲಿ ಏನು ಮಾಡಬೇಕು, ಫ್ಲಶ್ ಒತ್ತಬೇಕು, ಅದು ಹಂಗೆ ಹೊರಟು ಹೋಗಬೇಕು ಅದು. ಯಾಕಂದರೆ ಅದನ್ನು ಇಟ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ಅದಕ್ಕೆ. ಯಾಕಂದರೆ ನಾವು ಅದನ್ನು ಇಟ್ಕೊಂಡಿದ್ರೆ ಏನು ಕೆಲವರು ಉಬ್ಬಿ ಹೋಗ್ತಾರೆ, ಉಬ್ಬಿ ಹೋಗೋದಲ್ಲ, ದೇವರು ಅದನ್ನು ನೋಡುವಾಗ ನಾನು ಮಲ ಹೊತ್ತುಕೊಂಡು ನಡೆದಂಗೆ ಕಾಣ್ತದೆ, ದೇವರಿಗೆ ಆ ರೀತಿ ಅದು ಕಾಣ್ತದೆ ಅಂತೆ.
ಹೌದು, ನಾವು ಫ್ಲಶ್ ಓಡೋದಿದ್ರೆ ದೇವರು ನಮ್ಮನ್ನು ಫ್ಲಶ್ ಹೊಡಿಸಿ
ಅಷ್ಟೇ, ನಾವು ಅದನ್ನು ಒಡೆಯದೆ ಹೋದರೆ ಒಂದು ದಿವಸ ದೇವರೇ ಫ್ಲಶ್ ಹೊಡೆದು ಬಿಡ್ತಾನೆ. ನಾವು ಉಬ್ಬಿ ಉಬ್ಬಿ ಒಂದು ದಿವಸ ಏನಾಗ್ತೇವೆ, ನಾವು ದೇವರ ಕೃಪೆಯಿಂದಲೇ ನಷ್ಟ ಆಗಿ ಹೋಗ್ತೇವೆ. ಆದ್ದರಿಂದ ಯೇಸು ಕ್ರಿಸ್ತನಿಂದ ನಾವು ಇಂತಹ ಅನೇಕ ಆತ್ಮಿಕ ಪಾಠಗಳನ್ನು ಕಲಿಯುವುದಕ್ಕಾಗಿ ಸಾಧ್ಯ. ಆಮೇಲೆ ಮೂರನೇ ವಚನಕ್ಕೆ ನಾವು ಬರುವಾಗ ಸೀದಾ ಯೇಸು ಕ್ರಿಸ್ತನ ವಿಷಯಕ್ಕೆ ಬರ್ತಾ ಇದ್ದಾನೆ. ಆತನು ಹೇಳುವಂಥದ್ದು, ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಪರಲೋಕ ರಾಜ್ಯಕ್ಕೆ ಕಾಣಲಾರನು.
ಕಾಣಲಾರ
ನೋಡಿ, ಇಷ್ಟು ಪ್ರಾಯವುಳ್ಳ ಹಿರಿಯ ಸಭೆಯ ಬೋಧಕನಾದ ಮನುಷ್ಯ ಅಲ್ವಾ, ಅವನು ಒಬ್ಬ ಒಳ್ಳೆಯ ವ್ಯಕ್ತಿ. ಅವನ ಬಗ್ಗೆ ನಾವು ಓದುವಂಥದ್ದು ಒಂದನೇ ವಚನದಲ್ಲಿ, ಅವನು ಕೆಳಗಿನ ವಚನಕ್ಕೆ ನಾವು ಬರುವಾಗ ಒಂದನೇ ವಚನ ನಾವು ನೋಡುವಾಗ ಅವನೊಬ್ಬ ಒಳ್ಳೆಯ ಮನುಷ್ಯ ಅಲ್ವಾ, ಹಿರಿಯ ಸಭೆಯ ಬೋಧಕನು. ಇಷ್ಟೆಲ್ಲ ಒಬ್ಬ ಒಳ್ಳೆಯ ವ್ಯಕ್ತಿ ಆದ್ರೂ ಸ್ವಾಮಿ ಹೇಳ್ತಾ ಇದ್ದಾನೆ, ನೀನು ಹೊಸದಾಗಿ ಹುಟ್ಟದಿದ್ದರೆ ಪರಲೋಕ ರಾಜ್ಯಕ್ಕೆ ನಿನಗೆ ಹೋಗಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ನೀನು ಬೋಧಕನಾಗಿರ್ಬೋದು, ಅಥವಾ ನೀನು ಬಹಳ ಸಾಕ್ಷಿಯುಳ್ಳ ಮನುಷ್ಯನಾಗಿರ್ಬೋದು, ನೀನು ಸಮಾಜದಲ್ಲಿ ಯಾವ ತಪ್ಪು ಮಾಡದಂತಹ ಒಬ್ಬ ಭಕ್ತನಾಗಿರ್ಬೋದು, ಅಂದ ಮಾತ್ರಕ್ಕೆ ಪರಲೋಕ ರಾಜ್ಯಕ್ಕೆ ಹೋಗಲಿಕ್ಕೆ ಸಾಧ್ಯತೆ ಇಲ್ಲ.
ಸಾಧ್ಯ ಇಲ್ಲ.
ಪರಲೋಕ ರಾಜ್ಯಕ್ಕೆ ಹೋಗಲಿಕ್ಕೆ ಮಾರ್ಗ ಅಂತ ಅಂದರೆ ಒಬ್ಬ ಮನುಷ್ಯನು ಹೊಸದಾಗಿ ಹುಟ್ಟಲೇಬೇಕು ಎಂಬುದನ್ನು ಯೇಸು ಕ್ರಿಸ್ತನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ.
ಹೊಸದಾಗಿ. ಪಾಸ್ಟ್ರೆ, ಈಗ ಯೇಸು ಸ್ವಾಮಿ ಒಳ್ಳೆ ನಿಕೋದೇಮನಿಗೆ ಒಂದು ಪ್ರಶ್ನೆ ಒಂದು ಉತ್ತರ ಹೇಳ್ತಿದ್ದಾನೆ, ಹೊಸದಾಗಿ ಹುಟ್ಟಬೇಕೆಂಬುದಾಗಿ. ಆದರೆ ಮಾತ್ರ ದೇವರ ರಾಜ್ಯವನ್ನು ಕಾಣಲಿಕ್ಕೆ ಸಾಧ್ಯ. ಈ ಹೊಸದಾಗಿ ಹುಟ್ಟುವುದಂದ್ರೆ ಏನು, ಯಾರು ಹೊಸದಾಗಿ ಹುಟ್ಟಬೋದು, ಹೇಗೆ ಹೊಸದಾಗಿ ಹುಟ್ಟಬೇಕು ಎಂಬುದಾಗಿ ನಮ್ಮ ವೀಕ್ಷಕರಿಗೆ ನಮಗೆ ಸ್ವಲ್ಪ ಅರ್ಥ ಮಾಡುವಾಗ ಹೇಳ್ಬೋದು.
ಖಂಡಿತ ದೇವರ ವಾಕ್ಯದಲ್ಲಿ ಅತಿ ಪ್ರಾಮುಖ್ಯವಾದಂತಹ ಒಂದು ವಿಷಯವಾಗಿದೆ ಹೊಸದಾಗಿ ಹುಟ್ಟುವುದು ಅಂತ. ಅಂದರೆ ಏನು, ನ್ಯೂ ಬರ್ತ್ ಅಂತೇಳಿ.
ನಮ್ಮ ಕೆಲವು ಸಹೋದರರು ಪುನರ್ಜನ್ಮ ಸಿದ್ಧಾಂತದಲ್ಲಿ ನಂಬುವರಿದ್ದಾರೆ. ಪುನರ್ಜನ್ಮ, ಬೈಬಲ್ ಯಾವತ್ತೂ ಪುನರ್ಜನ್ಮವನ್ನು ಹೇಳ್ತಾ ಇಲ್ಲ. ನಮಗೆ ಒಂದೇ ಜನ್ಮ ಅಂತ ಬೈಬಲ್ ಹೇಳ್ತಾ ಇದೆ. ನಾವು ಓದ್ತೇವೆ, ಒಮ್ಮೆ ಸಾವು, ಆಮೇಲೆ ನ್ಯಾಯ ತೀರ್ಪು ಸಕಲ ಮನುಷ್ಯರಿಗೆ ದೇವರು ನೇಮಕ ಮಾಡಿದ್ದಾನೆ ಎಂಬುದಾಗಿ.
ನೇಮಕ
ಅಂದರೆ ಒಮ್ಮೆ ಹುಟ್ಟಿದ ಮನುಷ್ಯ ಒಮ್ಮೆ ಸಾಯ್ತಾನೆ, ಆಮೇಲೆ ಅವನಿಗೆ ಇನ್ನೊಂದು ಹುಟ್ಟಿಲ್ಲ, ಅವನಿಗೆ ನ್ಯಾಯ ತೀರ್ಪಿದೆ.
ನ್ಯಾಯ ತೀರ್ಪು.
ಆ ನ್ಯಾಯ ತೀರ್ಪು ಆದ ಮೇಲೆ ಅವನು ಪರಲೋಕ ರಾಜ್ಯದಲ್ಲೋ ಅಥವಾ ನರಕದ ರಾಜ್ಯದಲ್ಲೋ ಎಂಬುದಾಗಿ ದೇವರು ನಿರ್ಣಯಿಸ್ತಾನೆ. ಇದು ಮನುಷ್ಯನ ಅವಸ್ಥೆ ಬೈಬಲ್ ಹೇಳುವಂಥದ್ದು. ಆದರೆ ಬೇರೆ ತತ್ವಗಳೆಲ್ಲ ಪುನರ್ಜನ್ಮ ಸಿದ್ಧಾಂತದಲ್ಲಿ ಮನುಷ್ಯನು ಇವತ್ತು ಮನುಷ್ಯನಾಗಿ ಹುಟ್ಟಿ ನಾಳೆ ಕತ್ತೆಯಾಗಿಯೋ ಹಂದಿಯಾಗಿಯೋ ಯಾವುದೋ ಪ್ರಾಣಿ ಪಕ್ಷಿ ವೃಕ್ಷಲತಾದಿಗಳಾಗಿ ಎಲ್ಲ ಹುಟ್ಟಿ ಕೊನೆಗೆ ಬ್ರಾಹ್ಮಣನಾಗಿ ಹುಟ್ಟಿ ಅವನು ಮೋಕ್ಷಕ್ಕೆ ಹೋಗಬೇಕು ಅಂತೇಳಿ ಅದಕ್ಕೆ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಂ ಜಮ್ರೇ ಶಯನಂ ಇಹ ವಿಸ್ತಾರೆ ಬಹು ವಿಸ್ತಾರೆ ಕೃಪೆಯ ಪಾಹಿ ಮುರಾರ ಇರಾರ ಅಂತೇಳಿ ಶಂಕರನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅಂದರೆ ಜನನ ಮರಣವೆಂಬ ಈ ಸಂಕಲೆಯಿಂದ ನನ್ನನ್ನು ಪಾರು ಮಾಡು ಅಂತೇಳಿ ಅವನೇ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅಂದರೆ ಇದು ಹೀಗೆ ಒಂದು ಸೈಕಲ್ನ ಹಾಗೆ ತಿರುಗ್ತಾ ಇರ್ತದೆ, ಕೊನೆಗೆ ಬ್ರಾಹ್ಮಣನಾಗಿ ಹುಟ್ಟಬೇಕು ಅಂತ ಅವರ ಸಿದ್ಧಾಂತ. ಅದೇನೇ ಇರಲಿ ನಮಗೆ, ಆದರೆ ಬೈಬಲ್ ಪುನರ್ಜನ್ಮ ಸಿದ್ಧಾಂತವನ್ನು ಒಪ್ತಾ ಇಲ್ಲ. ಬೈಬಲ್ ಹೇಳುವಂಥದ್ದು ಹೊಸ ಜನನ ಅಂತೇಳಿ. ಅಂದರೆ ಒಮ್ಮೆ ಒಬ್ಬ ಮನುಷ್ಯನು ತಾಯಿಯ ಗರ್ಭದಿಂದ ಮನುಷ್ಯನಾಗಿ ಹುಟ್ಟಿದ ಮೇಲೆ ಆತನು ಮತ್ತೊಮ್ಮೆ ಹುಟ್ಟಬೇಕು ಅಂತ. ಈಗ ಮೊದಲನೇ ಹುಟ್ಟು ನಮ್ಮನ್ನು ಈ ಲೋಕಕ್ಕೆ ತಂದರೆ, ಈ ಲೋಕದಿಂದ ಪರಲೋಕ ಲೋಕಕ್ಕೆ ಹೋಗಬೇಕಾದ್ರೆ ನಾವು ಇನ್ನೊಮ್ಮೆ ಹುಟ್ಟಬೇಕು ಅಂತ. ಎರಡು ಜನನದ ಕುರಿತಾಗಿ ಬೈಬಲ್ ಹೇಳ್ತಾ ಇದೆ. ಅದರಲ್ಲಿ ಒಂದು ಫಿಸಿಕಲ್ ಬರ್ತ್, ಇನ್ನೊಂದು ಸ್ಪಿರಿಚುವಲ್ ಬರ್ತ್ ಅಂತೇಳಿ. ಒಂದು ಶಾರೀರಿಕ ಮರಣ, ಇನ್ನೊಂದು ಆತ್ಮಿಕ ಮರಣ. ಈಗ ನೀವು ಕೇಳಿದ ಪ್ರಶ್ನೆ, ಹೊಸದಾಗಿ ಹುಟ್ಟುವುದಂದರೆ ಏನು, ಅದರ ಲಕ್ಷಣ ಏನು ಅಂತೇಳಿ. ನಾವು ಹೊಸದಾಗಿ ಹುಟ್ಟಿದ್ದನು ಎಂಬುದಾಗಿ ನಾವು ಹೇಳುವುದಾದರೆ, ಒಂದನೇದಾಗಿ ಹೊಸದಾಗಿ ಹುಟ್ಟಿದಂತಹ ವ್ಯಕ್ತಿ ತಾನು ಮಾಡಿದ ಎಲ್ಲ ಪಾಪಗಳಿಗಾಗಿ ದೇವರಲ್ಲಿ ಆ ಕ್ಷಮೆ ಕೇಳಿ ಒಂದು ಅನುತಾಪದ ಹೃದಯವುಳ್ಳವನಾಗಿರ್ತಾನೆ. ಅಂದರೆ ಹೊಸದಾಗಿ ಹುಟ್ಟುವಾಗ ಆತನು ಹಿಂದೆ ಮಾಡಿದಂಥ ಎಲ್ಲ ತಪ್ಪುಗಳ ಕುರಿತಾಗಿ ತಾನು ದೇವರ ಮುಂದೆ ಅರಿಕೆ ಮಾಡಿಕೊಂಡು ಪಶ್ಚಾತ್ತಾಪದ ಒಂದು ಹೃದಯದಿಂದ ತುಂಬಿದವನಾಗಿದ್ದಾನೆ. ಆಮೇಲೆ ಎರಡನೇದಾಗಿ ಅಂತಹ ವ್ಯಕ್ತಿಗಳಿಗೆ ಇನ್ನು ಪಾಪ ಮಾಡಲಿಕ್ಕಿರ್ತಕ್ಕಂಥ ಒಂದು ಬಯಕೆ ಇರುವುದಿಲ್ಲ. ಹೊಸದಾಗಿ ಹುಟ್ಟಿದ ವ್ಯಕ್ತಿಯ ಲಕ್ಷಣ ನಾನು ಹೇಳ್ತಾ ಇರುವಂಥದ್ದು. ಆತನು ಒಂದನೇದಾಗಿ ತಾನು ತನ್ನ ಭೂತಕಾಲದಲ್ಲಿ ಮಾಡಿದಂತಹ ಹಿಂದಿನ ಪಾಪಗಳಿಗಾಗಿ ಆತನು ಪಶ್ಚಾತ್ತಾಪ ಪಟ್ಟು ಅದರ ಕುರಿತಾಗಿ ಆತನು ದುಃಖ ಪಡ್ತಾನೆ, ಅಯ್ಯೋ ನಾನು ಇಂಥ ತಪ್ಪುಗಳನ್ನು ಮಾಡಿದೆನೆ ಎಂಬುದಾಗಿ. ಎರಡನೇದಾಗಿ ಆತನಿಗೆ ಇನ್ನು ಪಾಪ ಮಾಡಲಿಕ್ಕಿರ್ತಕ್ಕಂಥ ಬಯಕೆ ಇರುವಂಥದ್ದಲ್ಲ. ಅದಕ್ಕೆ ಸಾಮಾನ್ಯವಾಗಿ ನಾವು ಹೇಳುವಂಥ ಒಂದು ಉದಾಹರಣೆ ಬೆಕ್ಕು ಮತ್ತು ಹಂದಿ. ಈಗ ಬೆಕ್ಕು ಒಂದು ಕೆಸರಿಗೆ ಬಿದ್ದರೆ, ನೀವು ಬೆಕ್ಕನ್ನು ಗಮನಿಸಿದರೆ, ಅದರ ಪ್ರತಿಕ್ರಿಯೆ ನೀವು ಗಮನಿಸಿದರೆ, ಬೆಕ್ಕು ಕೈ ಕಾಲೆಲ್ಲ ಆಡಿಸ್ತಾ ಇರ್ತದೆ ಅಲ್ವಾ? ಅಯ್ಯೋ ನಾನು ಕೆಸರಿಗೆ ಬಿದ್ದು ಬಿಟ್ಟನಲ್ಲ ಅಂತೇಳಿ ಹೇಗಾದರೂ ತನ್ನ ಶರೀರದಲ್ಲಿರುವ ಕೊಳಕನ್ನು ಅದು ಅತಿ ಬೇಗನೆ ನೀಗಿಸಿ ಶುದ್ಧ ಆಗಲಿಕ್ಕೆ ಬೆಕ್ಕು ಶ್ರಮಿಸ್ತದೆ ಅಲ್ವಾ? ಆದರೆ ಅದೇ ಕೊಳಕಿಗೆ ಹಂದಿ ಬಿದ್ದರೆ ಹೆಂಗಿರ್ತದೆ?
ಹಂದಿ ಅದರಲ್ಲಿ ಎಂಜಾಯ್ ಮಾಡ್ತದೆ ಅಲ್ವಾ? ಹಂದಿಗೆ ಅದು ಖುಷಿ ಕೊಡ್ತದೆ. ಆದರೆ ಬೆಕ್ಕಿಗೆ ಅದು ಖುಷಿ ಕೊಡಲ್ಲ. ಬೆಕ್ಕಿಗೆ ಅಲ್ಲಿಂದ ಹೇಗಾದರೂ ಹಾರಿ ಹೊರಗೆ ಬಂದು ತನ್ನನ್ನು ಶುಚಿಪಡಿಸಿಕೊಳ್ಳುವುದಕ್ಕೆ ಅದು ಶ್ರಮಿಸ್ತದೆ. ಆದರೆ ಹಂದಿ ಆ ಕೆಸರಿನಲ್ಲಿ ಬಹಳಷ್ಟು ಸಂತೋಷ ಪಡುತ್ತದೆ. ಈಗ ನಾವು ಹೊಸದಾಗಿ ಹುಟ್ಟಿದ್ದೇವೋ ಇಲ್ಲವೋ ಅಂತೇಳಿ ಇದರಿಂದ ಐಡೆಂಟಿಫೈ ಮಾಡ್ಬೋದು. ಈಗ ನಾವು ಅಪ್ಪಿತಪ್ಪಿ ಒಂದು ಪಾಪ ಮಾಡಿದರೆ ನಮ್ಮ ಮನೋಭಾವನೆ ಅದರಲ್ಲಿ ಏನು ಅಂತ, ಅಯ್ಯೋ ನಾನು ತಪ್ಪು ಮಾಡಿದನಲ್ಲ, ಅಯ್ಯೋ ನನಗೆ ಹಿಂಗೆ ಆಯ್ತಲ್ಲ, ದೇವರು ನನ್ನನ್ನು ಏನು ತಿಳ್ಕೊಳ್ತಾನೆ, ಆದ್ದರಿಂದ ನಾನು ಬೇಗನೆ ಅದನ್ನು ಶುಚಿಪಡಿಸಿಕೊಳ್ಬೇಕು, ಇನ್ನು ನಾನು ಆ ತಪ್ಪು ಮಾಡಲಾರೆ ಎಂಬ ಮನೋಭಾವನೆ ನಮಗಿದ್ದರೆ ನಾವು ಹೊಸದಾಗಿ ಹುಟ್ಟಿದ್ದೇವೆ ಅಂತ ಅದರ ಅರ್ಥ. ಈಗ ಕ್ರೈಸ್ತರು ಅಂತ ಹೇಳುವವರೇ ಪಾಪದಲ್ಲಿ ಏನು ಹಂದಿಯ ಹಾಗೆ ಅದನ್ನು ಎಂಜಾಯ್ ಮಾಡಿಕೊಂಡಿರುವುದಾದರೆ ನೀನು ಹೊಸದಾಗಿ ಹುಟ್ಟಿಲ್ಲ ಅಂತ ಅದರ ಅರ್ಥ ಅಲ್ವಾ?
ಹಾಂ,
ಅದೇ ಆ ಪಾಪದ ಮೇಲಿರ್ತಕ್ಕಂಥ, ನಾನು ಕಳೆದ ಕೆಲವು ಸಂಚಿಕೆಗಳ ಹಿಂದೆ ಹೇಳಿದೆ, ಹೊಸದಾಗಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ ಪಾಪ ಮಾಡುವುದಿಲ್ಲ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ನನ್ನಲ್ಲಿ ಪಾಪವಿಲ್ಲ ಅಂತ ಯಾರಾದರೂ ಹೇಳಿದ್ರೆ ಅವನು ದೇವರನ್ನ ಸುಳ್ಳುಗಾರನಾಗಿ ಮಾಡ್ತಾನೆ ಅಂತ ಬೈಬಲ್ ಹೇಳ್ತಾ ಇದೆ.
ಸುಳ್ಳು.
ಆದ್ದರಿಂದ ಪಾಪ ನಮ್ಮಲ್ಲಿ ಬರ್ತದೆ, ಆದರೆ ಪಾಪದ ಮೇಲಿರುವಂಥ ನಮ್ಮ ಮನೋಭಾವನೆಗೆ ಬದಲಾವಣೆ ಬರ್ತದೆ. ನಾವು ಹೊಸದಾಗಿ ಹುಟ್ಟಿದ್ದೇವೋ ಇಲ್ಲವೋ ಎಂಬುದಾಗಿ ಪಾಪದ ಮೇಲಿರ್ತಕ್ಕಂಥ ನಮ್ಮ ಏನು ಮನೋಭಾವನೆ, ನಮ್ಮ ಬಯಕೆ ಆಧಾರದ ಮೇರೆಗಿರ್ತದೆ. ಹೊಸದಾಗಿ ಹುಟ್ಟಿದವನು ಪಾಪ ಮಾಡುವುದಿಲ್ಲ ಅಂತ ಬೈಬಲ್ ಹೇಳ್ತಾ ಇಲ್ಲ, ಆದರೆ ಆತನು ಪಾಪದ ಮೇಲಿರುವ ಬಯಕೆ ನಷ್ಟವಾಗ್ತದೆ ಅವನಿಗೆ. ಅವನಿಗೆ ಅದು ಮಾಡಲಿಕ್ಕೆ ಆಸೆ ಇರಲ್ಲ, ಇಷ್ಟ ಇರಲ್ಲ. ಅಪ್ಪಿತಪ್ಪಿ ಮಾಡಿದ್ರೂ ಬೆಕ್ಕಿನ ಹಾಗೆ ಆತನು ಬೇಗನೆ ಅಲ್ಲಿಂದ ಮೇಲಕ್ಕೆ ಬಂದು ತನ್ನನ್ನು ಶುಚಿಪಡಿಸಿಕೊಳ್ಳುವುದಕ್ಕಾಗಿ ಆತನು ಶ್ರಮಿಸ್ತಾನೆ. ಇದು ಹೊಸದಾಗಿ ಹುಟ್ಟಿದವನ ಲಕ್ಷಣ ಎಂಬುದಾಗಿ.
ಪಾಸ್ಟ್ರೆ, ಈಗ ನೀವು ಹೇಳಿದ ಹಾಗೆ ಅಂದರೆ ಒಬ್ಬ ಮಾನಸಾಂತರ ಅಥವಾ ಪಶ್ಚಾತ್ತಾಪಟ್ಟು ಹೊಸದಾಗಿ ಹುಟ್ಟಿದವನವನಲ್ಲಿ ಪಾಪದ ಕುರಿತಾದ ಬಯಕೆನೇ ಹೊರಟು ಹೋಗ್ತದೆ.
ಹೌದು,
ಅವನಿಗೆ ತಪ್ಪಿ ತಪ್ಪಿ ಬಿದ್ದರೂ ಸಹ ಅವನೇನು ಮಾಡ್ತಾನೆ, ನೀವು ಬೆಕ್ಕಿನ ಹಾಗೆ ಅವನು ತನ್ನನ್ನು ಶುಚಿ ಮಾಡ್ಕೊಳ್ತಾನೆ ಎಂಬುದಾಗಿ. ಈಗ ಇನ್ನೊಂದು ಪ್ರಶ್ನೆ, ಈಗ ಒಬ್ಬ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ, ಒಂದು ಸಮಾಜದಲ್ಲಿ ಒಳ್ಳೆಯ ಗುರುತು ಇದೆ, ಸಮಾಜ ಸೇವೆ ಅಥವಾ ಒಂದು ಒಳ್ಳೆಯ ಹೆಸರು ಗಳಿಸಿದಂಥ ಒಳ್ಳೆಯ ಯಾವುದೇ ತಪ್ಪಿಲ್ಲದಂಥ ವ್ಯಕ್ತಿ, ಆ ವ್ಯಕ್ತಿಗೂ ಸಹ ಹೊಸದಾಗಿ ಹುಟ್ಟದಿದ್ರೆ ಅವನಿಗೆ ಪರಲೋಕ ರಾಜ್ಯ ಇಲ್ಲ ಎಂಬುದಾಗಿ ಹೇಳ್ತಾರೆ.
ಖಂಡಿತ. ಯಾಕಂದರೆ ಇಲ್ಲಿ ನಿಕೋದಮನನ್ನು ಸ್ವಾಮಿ ನಿಕೋದಮನ ಕುರಿತು ಆತನೊಬ್ಬ ಒಳ್ಳೆಯ ವ್ಯಕ್ತಿ, ಹಿರಿಸಭೆಯ ಬೋಧಕ, ಅವನು ದೇವರ ವಾಕ್ಯ ಗೊತ್ತಿರತಕ್ಕಂಥವನು. ಈಗ ನೀವು ಕೇಳಿದ ಹಾಗೆ ಒಂದು ಮಾದರಿಯ ಜೀವಿತ ಅಥವಾ ಒಂದು ಒಳ್ಳೆಯ ನಡತೆ, ಅನೇಕರಿಗೆ ಉಪಕಾರ ಮಾಡುವಂಥವನು. ಅದಕ್ಕಿಂತ ಎಲ್ಲ ಮಿಗಿಲಾಗಿ ಹಳೆ ಒಡಂಬಡಿಕೆಯ ಧರ್ಮಶಾಸ್ತ್ರವನ್ನು ಕರಗತ ಮಾಡಿಕೊಂಡು ಇತರರಿಗೆ ಬೋಧಿಸುವಂತಹ ಒಬ್ಬ ಮನುಷ್ಯ ನಿಕೋದಮ. ಅವನಿಗೆ ದೇವರ ವಾಕ್ಯ ಗೊತ್ತಿದ್ರೂ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ನೀನು ಹೊಸದಾಗಿ ಹುಟ್ಟದೇ ಇದ್ದರೆ ಪರಲೋಕ ರಾಜ್ಯಕ್ಕೆ. ಈಗ ನಾವು ದೇವರ ವಾಕ್ಯ ಪೂರ್ತಿ ನಾವು ಕಂಠಪಾಠ ಕಲಿತರೂ ಅಥವಾ ನಾವು ಎಷ್ಟೇ ಒಳ್ಳೆಯ ನಡತೆ ಉಳ್ಳವರಾಗಿದ್ರೂ, ಎಷ್ಟೇ ಉಪಕಾರ ಮಾಡುವಂತಹ ಒಬ್ಬ ಪರೋಪಕಾರಿ ಆದ್ರೂ ಪರಲೋಕ ರಾಜ್ಯಕ್ಕೆ ಹೋಗಲಿಕ್ಕೆ ಅದು ಯಾವುದು ಮಾನದಂಡವಲ್ಲ.
ಅದು ನಾವು ಮಾಡಬೇಕು, ಅದು ಮಾಡುವುದರಲ್ಲಿ ಏನು ತಪ್ಪಿಲ್ಲ, ಯಾಕಂದರೆ ಮಾಡಲೇಬೇಕು ನಾವು.
ಮಾಡಲೇಬೇಕಾಗಿದೆ,
ಆದರೆ ಪರಲೋಕ ರಾಜ್ಯಕ್ಕೆ ಹೋಗಲಿಕ್ಕೆ ಅದು ಒಂದು ಮಾನದಂಡವಾಗಿ ಬೈಬಲ್ ಹೇಳ್ತಾ ಇಲ್ಲ. ಪರಲೋಕ ರಾಜ್ಯಕ್ಕೆ ಹೋಗಲಿಕ್ಕೆ ಇನ್ನೊಂದು ಹುಟ್ಟು ನಡಿಬೇಕು, ಅಂದರೆ ಹೊಸದಾಗಿ ಅವನು ಹುಟ್ಟಬೇಕು.
ಮಾಡಲೇಬೇಕು.
ಸ್ವಾಮಿ ಹೇಳ್ತಾ ಇದ್ದಾನೆ, ಒಬ್ಬನು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ಪರಲೋಕ ರಾಜ್ಯಕ್ಕೆ ಸೇರುವುದೇ ಇಲ್ಲ ಎಂಬುದಾಗಿ.
ಆತ್ಮ ಸೇರಲ್ಲ
ಅದು ಮಾಡಲಿ, ಅದು ಒಳ್ಳೆ ಕಾರ್ಯಗಳೇ, ಅದು ನಾವು ಮಾಡಲೇಬೇಕು. ಆದರೆ ಆದ್ದರಿಂದ ನಾವು ಪರಲೋಕ ರಾಜ್ಯಕ್ಕೆ ಪ್ರವೇಶ ನಮಗೆ ಸಿಗುವಂಥದ್ದಲ್ಲ. ಪರಲೋಕ ರಾಜ್ಯಕ್ಕೆ ಸೇರಬೇಕಾದ್ರೆ ನಮ್ಮಲ್ಲಿ ಆತ್ಮದಲ್ಲೂ ಹಾಗೂ ನೀರಿನಿಂದಲೂ ನಮಗೊಂದು ಹುಟ್ಟು ಸಂಭವಿಸಬೇಕು. ವಿವರಿಸಲಿಕ್ಕೆ ಸಮಯ ಇಲ್ಲದಿರುವುದರಿಂದ ನಾವು ಮುಂದಿನ ತರಗತಿಯಲ್ಲಿ ಹೊಸದಾಗಿ ಹುಟ್ಟುವುದರ ಅರ್ಥ ಹೇಗೆ ನಾವು ಹೊಸದಾಗಿ ಹುಟ್ಟಬಹುದು, ಅದನ್ನು ನಾವು ಸಂಪೂರ್ಣವಾಗಿ ನೆಕ್ಸ್ಟ್ ತರಗತಿಯಲ್ಲಿ ವಿವರಿಸೋಣ. ಯಾಕಂದರೆ ಅದು ನಾವು ಚೆನ್ನಾಗಿ ಅರಿತುಕೊಳ್ಳಬೇಕು. ಇವತ್ತು ಅನೇಕರು ವಿಶ್ವಾಸಿಗಳಿದ್ದಾಗ್ಯೂ ಸಹ ಹೊಸದಾಗಿ ಹುಟ್ಟಿದವರು ಎಂಬುದಾಗಿ ಹೇಳಿಸಿಕೊಳ್ಳುವವರಿಗೂ ಸಹ ನಾವು ಹೊಸದಾಗಿ ಹುಟ್ಟಿದೇವೋ ಅಂತೇಳಿ ಅವರಿಗೆ ಇನ್ನೂ ಗೊತ್ತಿಲ್ಲ ಅಲ್ವಾ?
ಹೇಳಿದೆ.
ಆದ್ದರಿಂದ ಈ ಭಾಗ ನಾವು ಬಂದದ್ದರಿಂದ ಸ್ವಲ್ಪ ಅದನ್ನು ಆಳವಾಗಿ ನೆಕ್ಸ್ಟಿನ ತರಗತಿಯಲ್ಲಿ ನಾವು ಕಲಿಯಲೇಬೇಕು. ಯಾಕಂದರೆ ಇದು ಇಲ್ಲದಿದ್ದರೆ ನಮಗೆ ಪರಲೋಕ ರಾಜ್ಯಕ್ಕೆ ಪ್ರವೇಶವಿಲ್ಲ.
ಅದು ನಮ್ಗೆ ಗೊತ್ತಿಲ್ಲದ್ರೆ ನಮ್ಮ ಬೈಬಲ್ ಇದ್ದು ಬೈಬಲ್ ಓದಿ ಪ್ರಯೋಜನ ಪ್ರಯೋಜನ.
ಓದಿಯೂ ಪ್ರಾರ್ಥನೆ ಮಾಡಿಯೂ ನಮಗೆ ಪ್ರಯೋಜನವಿಲ್ಲ. ಯಾಕಂದರೆ ಇದು ಪರಲೋಕ ರಾಜ್ಯಕ್ಕೆ ಹೋಗಲಿಕ್ಕೆ ಒಂದು ಟಿಕೆಟ್ ಇದ್ದಂಗೆ, ಒಂದು ಗೇಟ್ ಪಾಸ್ ಇದ್ದಂಗೆ. ಅದು ಇಲ್ಲದಿದ್ದರೆ ನಮಗೆ ಒಳಗೆ ಹೋಗಲಿಕ್ಕೆ ಆಗುವುದೇ ಇಲ್ಲ. ಆದ್ದರಿಂದ ಆ ಒಂದು ಅನುಭವ ಪ್ರತಿಯೊಬ್ಬ ಕ್ರೈಸ್ತನಲ್ಲಿ ಉಂಟಾಗಬೇಕು. ನ್ಯೂ ಬರ್ತ್, ಹೊಸದಾಗಿ ಹುಟ್ಟುವಂಥ ಒಂದು ಅನುಭವ. ಅದು ಏನು ಹೊಸದಾಗಿ ಹುಟ್ಟಿದರೆ ನಮ್ಮ ಹೊರಗಡೆ ನಾವೇ ಆಗಿರ್ತೇವೆ, ಆದರೆ ಅದು ಒಳಗಡೆ ಉಂಟಾಗತಕ್ಕಂಥ ಬದಲಾವಣೆಗಳಾಗಿದೆ.
ಹೌದು.
ಅದೇನೆಂಬುದಾಗಿ ಆತ್ಮದಲ್ಲಿ ಹೇಗೆ ಹುಟ್ಟುವುದೆಂಬುದಾಗಿ ನಾವು ಮುಂದಿನ ತರಗತಿಯಲ್ಲಿ ನಮಗೆ ಕಲಿಬೇಕು. ಯಾಕಂದರೆ ಅದು ಕಲಿತು ನಾವು ಆ ಅನುಭವಕ್ಕೆ ಬಂದರೆ ಮಾತ್ರವೇ ಪರಲೋಕ ರಾಜ್ಯಕ್ಕೆ ನಮಗೆ ಪ್ರವೇಶ ಸಿಗುವಂಥದ್ದು.
ಪ್ರೀತಿಯ ವೀಕ್ಷಕರೇ, ಬಹಳಷ್ಟು ವಿಷಯಗಳನ್ನು ನಾವು ಈಗಾಗಲೇ ಕಲಿತುಕೊಂಡೆವು. ನಿಕೋದೇಮನ ಆ ಒಂದು ಸಂಭಾಷಣೆ ಯೇಸುಸ್ವಾಮಿಯೊಟ್ಟಿಗೆ. ಯೇಸುಸ್ವಾಮಿ ಹೇಳುವಂಥದ್ದು, ಹೊಸದಾಗಿ ಹುಟ್ಟದಿದ್ದರೆ ಪರಲೋಕ ರಾಜ್ಯವನ್ನು ನೀನು ಕಾಣಲಾಗುವುದಿಲ್ಲ ಎಂಬುದಾಗಿ. ಇವತ್ತು ನಾನು ನೋಡುವಂಥ ಅನೇಕ ಪ್ರೀತಿಯ ಸಹೋದರ ಸಹೋದರಿಯರೇ, ಒಂದು ವೇಳೆ ಈ ಅನುಭವ ನಮ್ಮಲ್ಲಿ ಇಲ್ಲದಿರುವುದಾದರೆ ಇವತ್ತು ನಾವು ಹೊಸತಾಗಿ ಹುಟ್ಟುವುದಕ್ಕಾಗಿ ನಮ್ಮನ್ನು ಒಪ್ಪಿಸಿಕೊಡುವ. ಇದರ ಮುಂದಿನ ಭಾಗದಲ್ಲಿ ಹೊಸತಾಗಿ ಹುಟ್ಟುವುದು ಅಂದರೆ ಏನು ಇಂಥ ಅನೇಕ ಸಂಗತಿಗಳು ನಾವು ಕಲೀಲಿಕ್ಕಿದ್ದೇವೆ. ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ಯೇಸು ಕ್ರಿಸ್ತನ ಜೀವನ ಚರಿತ್ರೆಯನ್ನು ಕಲಿಸಿಕೊಡುತ್ತಿರುವಂಥ ದೇವ ಸೇವಕರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ವಂದನೆ ಹೇಳೋಣ. ಅಷ್ಟು ಪ್ರೈಸಲೋಣ.
Thank you.
ಪ್ರಿಯ ವೀಕ್ಷಕರೇ, ಇನ್ನೊಂದು ಸಂಚಿಕೆಯಲ್ಲಿ ಬರುವವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.